ಏನು ಕುಮಾರ ಕಂಠೀರವ? ಅಪ್ಪಾಜಿ ಗುಡ್ ಮಾರ್ನಿಂಗ್ ಅಪ್ಪಾಜಿ. ಇನ್ನು ಸ್ಕೂಲ್ ಹೋಗಿಲ್ವೇನೋ? ಇವಾಗ ಹೋಗ್ಬೇಕಪ್ಪಾಜಿ. ನಿಮ್ಮಮ್ಮ ಎಲ್ಲಿ? ಸಿಡಿಕ್ ಮತ್ತೆ ಸಿದ್ದಮ್ಮ. ಅಪ್ಪ ಅಮ್ಮ ಕೇಳಿಸ್ಕೊಂಡ್ರೆ ನಿಮ್ಮನ್ನ ಪಚಡಿ ಮಾಡಿಬಿಡ್ತಾಳೆ ಅಷ್ಟೇನೆ. ಮತ್ತೆಲ್ಲೋ ನಿಮ್ಮಮ್ಮ ರಾಜಿ? ಅಪ್ಪ ಒಳಗಡೆ ನಾಷ್ಟ ರೆಡಿ ಮಾಡ್ತಾ ಇದ್ದಾಳೆ. ರಾಜಿ, ಏ ರಾಜಿ, ಒಂದ್ ಕಪ್ ಟೀ ತಂದ್ಕೊಡು. ಏನು ಕುಮಾರ ಕಂಠೀರವ, ನಿಮ್ಮಮ್ಮ ಹೂನ ಅಂತಿಲ್ಲ ಆಹಾನು ಅಂತಿಲ್ಲ, ಎಲ್ಲಿ ಹೋಗಿದ್ದಾಳೆ ನಿಮ್ಮಮ್ಮ? ಅಪ್ಪಾಜಿ, ಅಮ್ಮ ಅಡಿಗೆ ಮನೇಲಿದ್ದಾಳೆ ಅಪ್ಪಾಜಿ. ಅಲ್ಲೋ ಕುಮಾರ ಕಂಠೀರವ, ಹಿಂಗೆ ಓದ್ಕೊಂಡು ಕುಂತ್ರೆ ಹೇಗೋ, ಸ್ವಲ್ಪ ಬರೆಯೋದನ್ನು ಮಾಡು. ಹ್ಞೂ ಅಪ್ಪಾಜಿ, ಬರೆದು ಬರಿತೇನೆ ನಾನು, ಗೊತ್ತಾ? ಎಷ್ಟು ಚೆನ್ನಾಗಿ ಅಕ್ಷರ ಬರಿತೇನೆ ಅಂತ ನೀವು ನೋಡಿದ್ದೀರಾ? ಹೌದೇನೋ ಕುಮಾರ ಕಂಠೀರವ? ಸರಿ, ನೀ ರೆಡಿ ಆಗು ಸ್ಕೂಲ್ಗೆ ಹೋಗೋಕ್ಕೆ, ನಾನು ನಿಮ್ಮಮ್ಮನ್ನ ಮಾತಾಡ್ಸ್ಕೊಂಡ್ ಬರ್ತೇನೆ, ಆಯ್ತಾ? ರಾಜಿ ರಾಜಿ, my dear ರಾಜಿ, ಏನ್ ಮಾಡ್ತಾ ಇದೀಯಾ ರಾಜಿ, ನನ್ನ ಮುದ್ದು ರಾಜಿ?
ಹ್ಞೂ ಹ್ಞೂ
ನನ್ನ ಮೇಲೆ ಕೋಪ ಏನೇ ರಾಜಿ? ನನ್ನ ಜೊತೆ ಮಾತಾಡಲ್ವಾ? ಮಾತಾಡೆ ರಾಜಿ.
ನಾ ಮಾತಾಡಲ್ಲ ರೀ ನಿಮ್ಮ ಜೊತೆ.
ಯಾಕೆ ರಾಜಿ, ಇನ್ನೂ ನನ್ನ ಮೇಲೆ ಕೋಪ ಹೋಗಿಲ್ವಾ ನಿನಗೆ?
ಏನ್ರಿ ಏನ್ರಿ ನಿಮ್ಮದು? ಹೋಗ್ರಿ ಸುಮ್ಮನೆ ಒಳಗಡೆ.
ಏನೇ ರಾಜಿ, ನನಗೆ ಚಾಕು ತೋರಿಸ್ತಾ ಇದೀಯಾ? ನನ್ನ ಸಾಯಿಸ್ಬೇಕಂತ ಮಾಡಿದೀಯಾ?
ನಿಮ್ಮನ್ನ ನಾ ಸಾಯಿಸೋದಲ್ಲ, ನೀವೇ ನಮ್ಮನ್ನ ಸಾಯಿಸ್ತಾ ಇದ್ದೀರ. ನಿಜ ಏನಂತ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಇಲ್ಲ. ನಾನು ಇವಾಗಿಂದನೇ ಇವಾಗಲೇ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಷ್ಟೇ. ನನ್ನ ತವ್ರ ಮನೆಗೆ ಹೋಗ್ಬೇಕು ಅಷ್ಟೇ ನಾನು.
ಏ ರಾಜಿ ನಿಲ್ಲೆ, ನನ್ನ ಮಾತು ಕೇಳೆ ರಾಜಿ.
ನಾನು ನಿಮ್ಮ ಮಾತು ಕೇಳಲ್ಲ.
ರಾಜಿ, ನನ್ನ ಮಾತು ಕೇಳೆ ರಾಜಿ.
ಇಲ್ಲ ರೀ, ನಾ ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂದರೆ ಹೋಗ್ತಾ ಇದ್ದೀನಿ ಅಷ್ಟೇ.
ರಾಜಿ ನಿಲ್ಲೆ ರಾಜಿ, ಹಾಗೆಲ್ಲ ಆಡಕ್ ಹೋಗ್ಬೇಡ ಪ್ಲೀಸ್ ರಾಜಿ. ನನ್ನ ಮೇಲೆ ಕೋಪ ಮಾಡ್ಕೋಬೇಡ ರಾಜಿ. ಆ ದೆವ್ವ ಯಾರು ಅಂತ ನಂಗೆ ಗೊತ್ತಿಲ್ಲ ರಾಜಿ.
ನನಗೆ ಸತ್ಯ ಗೊತ್ತಾಗಬೇಕ್ರಿ. ಸತ್ಯ ಗೊತ್ತಾಗೋ ತನಕ ನಾನು ತವ್ರ ಮನೆಯಿಂದ ಇಲ್ಲಿ ಬರಲ್ಲ ಅಷ್ಟೇ. ನಾನು ಇವಾಗ ಊರಿಗೆ ಹೋಗ್ತಾ ಇದ್ದೀನಿ.
ಹ್ಮ್ ನೋಡು, ಇಬ್ಬರ ಮಧ್ಯೆ ಹೇಗೆ ಜಗಳ ಹಚ್ಚಿದ್ದೀನಿ ಅಂತ. ಹ ಹ ಹ ಹ. ನಿಲ್ಲಿ ರಾಜಿ, ನಿಲ್ಲು, ಬಾ ಇಲ್ಲಿ, ಒಂದು ಮಾತು ಹೇಳ್ತೇನೆ ನಿನ್ಗೆ ರಾಜಿ, ಪ್ಲೀಸ್ ಬಾರೆ, ಇಲ್ಲಿ ಕುತ್ಕೋ ಬಾರೆ ರಾಜಿ.
ಏನ್ರಿ ನಿಮ್ಮ ಮಾತು ಕೇಳೋದು ನಾನು?
ಬಾ ರಾಜಿ, ಇಲ್ಲಿ ಕುತ್ಕೋ ಬಾ. ನನ್ ಬಿಟ್ಟು ಹೊರಗಡೆ ಹೋದ್ರಾ ನಾ ಅಲ್ಲಿ ಬರ್ತೇನೆ, ಆಯ್ತಾ? ಹ್ಮ್ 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 ರಾಜಿ, ನನ್ನ ಮಾತು ಕೇಳಲ್ವಾ? ನಿನ್ ಬಿಟ್ಟರೆ ಯಾರಿದ್ದಾರೆ ರಾಜಿ ನನಗೆ? ನೀನೇ ನನಗೆ ದೊಡ್ಡ ಪ್ರಪಂಚ ಕಣೆ ರಾಜಿ.
ರೀ, ನನಗೂ ನೀವೇ ರೀ ದೊಡ್ಡ ಪ್ರಪಂಚ. ನನಗೆ ಯಾಕ್ರಿ ಸುಳ್ಳು ಹೇಳ್ತಾ ಇದ್ದೀರಾ? ಏನು ಸತ್ಯ ಅಂತ ಹೇಳ್ರಿ, ಪ್ಲೀಸ್ ಹೇಳ್ರಿ.
ನಾ ಏನಂತ ಸತ್ಯ ಹೇಳಿ ರಾಜಿ? ನಾ ಎಲ್ಲ ನಿನಗೆ ಸತ್ಯನೇ ಹೇಳಿರೋದು.
ನಾನು ಇರಂಗಿಲ್ಲ ರೀ, ನಾವು ಹೋಗ್ತಾ ಇದ್ದೀನಿ.
ರಾಜಿ, ನನ್ ಬಿಟ್ಟು ಹೋಗ್ತಾ ಇದೀಯಾ? ರಾಜಿ, ಈ ಗುಡಿಯ ದೇವಿ ನೀನು, ಈ ತನುವ ಪ್ರಾಣ ನೀನು, ಬಾಳಲ್ಲಿ ನೆಮ್ಮದಿ ನಿನ್ನಿಂದ ಕಂಡೆನು. ನೀ ಅಳಲು ನೋಡಲಾರೆ, ನೀರದೆ ಬಾಳಲಾರೆ, ನನ್ನಲ್ಲಿ ಕೋಪವೇ ನಾ ನಿನಗೆ ಬೇಡವೇ, ನೀ ದೂರವಾದರೆ ನನಗ್ಯಾರು ಆಸರೆ? ನೆರಳನು ಕಾಣದ ಲತೆಯಂತೆ, ಬಿಸಿಲಿಗೆ ಬಾಡಿದ ಹೂವಂತೆ, ಸೋತಿದೆ ಈ ಮೊಗವೇಕೆ, ಏನು ನಿನ್ನ ಚಿಂತೆ, ಹೇಳಿ ನನ್ನ ಕಾಂತೆ, ಹೇಳು ನಿನ್ನ ಚಿಂತೆ, ಹೇಳಿ ನನ್ನ ರಾಜಿ. ನೋಡು ರಾಜಿ, ನಿಂಗೆ ಬೇಜಾರಾದರೆ ನಾನು ನಮ್ಮಪ್ಪನ ಮನೆಗೆ ಕರ್ಕೊಂಡು ಹೋಗ್ತೀನಿ, ಹೋಗೋಣವಾ? ಇವಾಗ ನಾನು ಕೆಲಸಕ್ಕೆ ಹೋಗಿ ಬರ್ತೇನೆ, ಸಾಯಂಕಾಲ ನೀ ರೆಡಿಯಾಗಿರು, ಹೋಗೋಣ ಊರಿಗೆ, ಆಯ್ತಾ?
ಹೌದಾ ರೀ, ಅತ್ತೆ ಮಾವನ ಕಡೆ ಹೋಗೋಣವಾ? ಸರಿ ಆಯಿತು, ಸಾಯಂಕಾಲ ಬೇಗ ಬನ್ನಿ, ಊರಿಗೆ ಹೋಗಿ ಬರೋಣ.
ಏನು, ನನ್ನ ಬಿಟ್ಟು ಊರಿಗೆ ಹೋಗ್ತಾ ಇದ್ದೀರಾ? ನಾನು ಬಿಟ್ಟು ಬಿಡ್ತೇನ ನಿಮ್ಮನ್ನ? ಲೇ ಶಂಕರ, ನಿನ್ನ ಊರಿಗೆ ಹೋಗಕ ನಾ ಬಿಡೋದಿಲ್ಲ, ನಿನ್ನ ನನ್ನ ಜೊತೆ ಕರ್ಕೊಂಡು ಹೋಗೇ ಹೋಗ್ತೇನೆ. ಹ ಹ ಹ. ಸರಿ, ಹಾಗಾದರೆ ನಾ ಬರಲಾ?
ರೀ, ನಾನು ನಿಮಗೆ ತುಂಬ ಬೇಜಾರು ಮಾಡಿಬಿಟ್ಟೆ, ನನ್ನ ಕ್ಷಮಿಸ್ಬಿಡ್ರಿ. ಸ್ವಾರಿ ರೀ, ಸ್ವಾರಿ. ಬನ್ನಿ, ನಾಷ್ಟ ಮಾಡ್ಕೊಂಡು ಹೋಗುವಂತ್ರಿ.
ರಾಜಿ, ಈಗ ಆಲ್ರೆಡಿ ತುಂಬ ಟೈಮ್ ಆಗಿದೆ. ಆಫೀಸ್ನಲ್ಲಿ ಮ್ಯಾನೇಜರ್ ತುಂಬ ಬೈದು ಬಿಡ್ತಾನೆ ಅಷ್ಟೇ. ನೀನು ನಾಷ್ಟ ಮಾಡಿಕೊಂಡು ಸಾಯಂಕಾಲ ರೆಡಿಯಾಗಿರು, ನಾ ಬರ್ತೀನಿ, ಆಯಿತಾ? ಬಾಯ್ ರಾಜಿ, ಬಾಯ್.
ಬಾಯ್ ರೀ.